ಮಕ್ಳೇ, ನೀವೆಲ್ಲ ನರಿ ನೋಡಿದ್ದೀರಾ?
Yes, ma'am.
ಈಗ ನೀವು ಕಲ್ಪನೆ ಮಾಡ್ಕೋಬೇಕು, ನರಿ ನಮ್ಮ ಮನೆಯ ಪಕ್ಕದ ತೋಟಕ್ಕೆ ಬಂದ್ಬಿಟ್ಟಿದೆ. ಅದು ದ್ರಾಕ್ಷಿ ತೋಟ. ದ್ರಾಕ್ಷಿ ತೋಟಕ್ಕೆ ಬಂದ ನರಿ ಏನ್ ಮಾಡ್ತು ಅನ್ನೋದನ್ನ ಒಂದ್ ಹಾಡಲ್ಲಿ ಕಲಿಯೋಣವಾ?
Okay ma'am.
ಸರಿ. ನರಿಯು ತೋಟಕ್ಕೆ ಹೋಯಿತು.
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 ಹಸಿವು ನೀಗಲು.
ಹಸಿವು ನೀಗಲು.
ಹಸಿವು ನೀಗಲು.
ಹಸಿವು ನೀಗಲು.
ನೋಡಿತೇನದು.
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 ಚಪ್ಪರದಿಂದ ಕೂಡಿದ.
ಚಪ್ಪರದಿಂದ ಕೂಡಿದ.
ದ್ರಾಕ್ಷಿ ಗೊಂಚಲು.
ದ್ರಾಕ್ಷಿ ಗೊಂಚಲು.
ಚಪ್ಪರದಿಂದ ಕೂಡಿದ.
ಚಪ್ಪರದಿಂದ ಕೂಡಿದ.
ದ್ರಾಕ್ಷಿ ಗೊಂಚಲು.
ದ್ರಾಕ್ಷಿ ಗೊಂಚಲು.
ಮಾಡಿತೇನದು.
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 ಒಂದು ಸಲ ನೆಗೆಯಿತು.
ಒಂದು ಸಲ ನೆಗೆಯಿತು.
ಎರಡು ಸಲ ನೆಗೆಯಿತು.
ಎರಡು ಸಲ ನೆಗೆಯಿತು.
ಮೂರು ಸಲ ನೆಗೆಯಿತು.
ಮೂರು ಸಲ ನೆಗೆಯಿತು.
ಸೋತು ಹೋಯಿತು.
ಸೋತು ಹೋಯಿತು.
ಹೇಳಿತೇನದು.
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 ದ್ರಾಕ್ಷಿ ಹುಳಿ ಎಂದಿತು.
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 ಓಡಿ ಹೋಯಿತು.
ಓಡಿ ಹೋಯಿತು.
ಬನ್ನಿ ಬನ್ನಿ ಬನ್ನಿ. ಓಕೆ ಮಕ್ಳೇ, ಹಾಡು ಇಷ್ಟ ಆಯ್ತಾ ನಿಮ್ಗೆ?
Yes, ma'am.
ನರಿಗೆ ದ್ರಾಕ್ಷಿ ಸಿಕ್ತಾ?
ಇಲ್ಲ ಮ್ಯಾಮ್.
ಸಿಗ್ಲಿಲ್ಲ. ಅದೇನಂತ ಹೇಳ್ತು?
ದ್ರಾಕ್ಷಿ ಹುಳಿ ಎಂದಿತು.
ಹಾ, ದ್ರಾಕ್ಷಿ ಹುಳಿ ಅಂತ ಹೇಳ್ಬಿಟ್ಟು ಓಡಿ ಹೋಯ್ತು. ಹಾಡು ಇಷ್ಟ ಆಯ್ತಾ ಮಕ್ಳೇ ನಿಮ್ಗೆ?
Yes, ma'am.
Thank you ಮಕ್ಳೇ.
Welcome.